ಕಾರ್ಯಕ್ರಮವನ್ನ ಮಾಡುವ ಕುರಿತು ರಚಿಸಲಾದ ಒಂದು ಸಂಸ್ಥೆ. ಈ ಒಂದು ವೇದಿಕೆಗೆ S C Kashinath, Canara Bank retired manager ಇದ್ದೀನಿ. ಕಾರ್ಯಾಧ್ಯಕ್ಷರಾಗಿ ಅಂದನು ಮುರುಗೇಶ್ ಅವರು ಇದ್ದಾರೆ. ಎಸ್ ಟಿ ವೀರೇಶ್, ಮಾಜಿ ಮಹಾಪೌರರು ಮತ್ತು ಶ್ರೀಮತಿ ಮೀನಾ ಪ್ರಸಾದ್ ಅನುಕೂಲ್ ಇವರಿದ್ದಾರೆ. ಕೋಶ ಸಂಚಾಲಕರಾಗಿ ಷಣ್ಮುಖಪ್ಪರು, ಗುರುಕರಯ್ಯ ತವನತಿಯವರು ಮತ್ತು ಬಸವರಾಜ್ ಉಚ್ಚೈದುರ್ಗ ಮತ್ತು ಮಂಜುನಾಥ್ ಕುರುವಂತ ಇವರ ಜೊತೆಯಲ್ಲಿ 15 ಜನ ಸದಸ್ಯರು ಇದ್ದಾರೆ. ರಚಿಸಲಾದ ಸಮಾನ ಮನಸ್ಕರ ಒಂದು ತಂಡ ಇದು. ಈ ನಮ್ಮ ತಂಡದ ಪ್ರಥಮ ಕಾರ್ಯಕ್ರಮವಾಗಿ ಡಾಕ್ಟರ್ ಡಿ.ಎ. ಉಪಾಧ್ಯಾಯ ಎನ್ನುವ ಸಾಹಿತಿಗಳ, ಸಂಶೋಧಕರ ಒಂದು ಬಸವ ಶೈವದಲ್ಲಿ ಹಿಂದುತ್ವ ಅನ್ನೋ ಗ್ರಂಥವನ್ನ ದಾವಣಗೆರೆಯಲ್ಲಿ ಬಿಡುಗಡೆ ಮಾಡ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರಂದ್ರೆ, ಡಿ.ಎ. ಉಪಾಧ್ಯಾಯರವರು ಇಲ್ಲಿಯ ಕಲಾಶಾಲೆಯ ವಿದ್ಯಾರ್ಥಿಯಾಗಿದ್ದರು.